ಗ್ರಾಮ ಸ್ವರಾಜ್ ಕನಸು ಕೈಗೂಡಬೇಕೆಂದರೆ ಗ್ರಾಮ ಪಂಚಾಯಿತಿ ಹಾಗೂ ಸ್ಥಳೀಯ ಆಡಳಿತ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವಂತಾಗಬೇಕು. ತಾಲೂಕಿನ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಸೋಮವಾರ ನಡೆದ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನೆಯಲ್ಲಿ ಭಾಗವಹಿಸಿ ಮಾತನಾಡಿದ ವಿಧಾನ ಪರಿಷತ್ ಶಾಸಕ ಚಿದಾನಂದ ಎಂ ಗೌಡ, ಮಹಾತ್ಮ ಗಾಂಧೀಜಿ ಕಂಡ ಗ್ರಾಮ ಸ್ವರಾಜ್ ಕನಸು ಕೈಗೂಡಬೇಕೆಂದರೆ ಗ್ರಾಮ ಪಂಚಾಯಿತಿ ಹಾಗೂ ಸ್ಥಳೀಯ ಆಡಳಿತ ಸಂಸ್ಥೆಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವುದರ ಜೊತೆಗೆ ಪಾರದರ್ಶಕ ಆಡಳಿತ ನೀಡುವತ್ತ ಗಮನ ಹರಿಸಬೇಕು. ಸ್ಥಳೀಯ ಸಂಪನ್ಮೂಲಕ್ಕೆ ಹೆಚ್ಚಿಗೆ ಆದ್ಯತೆ ನೀಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳ ಅಭಿವೃದ್ಧಿಗೆ ಎಲ್ಲರೂ ಸಹಕರಿಸಿ ಕೈಜೋಡಿಸಿ ಶ್ರಮಿಸಬೇಕಿದೆ. ತಾಲೂಕಿನ ಎಲ್ಲಾ ಪಂಚಾಯಿತಿಗಳಿಗೆ ಈಗಾಗಲೇ ಐದು ಲಕ್ಷ ಅನುದಾನ ಹಾಗೂ ಸಿಎಂಜಿ ಸೂರ್ಯಬಿಂಬ ಯೋಜನೆ ಅಡಿ ಪ್ರಮುಖ ಸಾರ್ವಜನಿಕರು ಸೇರುವ ಸ್ಥಳಗಳಲ್ಲಿ ಹೈಮಾಸ್ಟ್ ಲೈಟ್ ಅಳವಡಿಸುವ ಕಾರ್ಯಪ್ರಕ್ರಿಯೆ ಪ್ರಾರಂಭಗೊಂಡಿದ್ದು, ಕಾಮಗಾರಿಗಳು ಪ್ರಗತಿಯಲ್ಲಿವೆ ಎಂದು ತಿಳಿಸಿದರು. ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ಆರ್ ಗೌಡ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕಾರ್ಯ ಗ್ರಾಮ ಪಂಚಾಯಿತಿಯದ್ದು ಆಗಿದ್ದರೂ ಗ್ರಾಮಸ್ಥರು ಸಣ್ಣಪುಟ್ಟ ಕೆಲಸಗಳಿಗೆ ಕೈಜೋಡಿಸಬೇಕು. ಆಗ ಮಾತ್ರ ಪಂಚಾಯಿತಿ ಅಭಿವೃದ್ಧಿ ಸಾಧ್ಯ. ತ್ರಿವೇಣಿ ಸಂಗಮದಂತೆ ಚಿಕ್ಕನಹಳ್ಳಿಯಲ್ಲಿ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ ಈ ಮೂರು ಕ್ಷೇತ್ರಗಳನ್ನು ಒಳಗೊಂಡಿದೆ ಎಂದು ಹೇಳಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್ ಮಾತನಾಡಿ, ಕನಸುಗಳನ್ನ ನಾವು ಬಿತ್ತಬಹುದು, ಆದರೆ ಅಲ್ಲಿನ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳ ಇಚ್ಛಾಶಕ್ತಿಯಿಂದ ಮಾತ್ರ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲು ಸಾಧ್ಯ ಎಂದರು. ಶಿರಾ ತಾಲೂಕಿನ ಅತ್ಯಂತ ಹಲವು ಶಿಥಿಲಗೊಂಡ ಗ್ರಾಮ ಪಂಚಾಯಿತಿಗಳನ್ನ ಕೆಡವಿ ಹೊಸ ಕಟ್ಟಡಗಳನ್ನ ನಿರ್ಮಾಣ ಮಾಡುವ ಕಾರ್ಯಗಳಿಗೆ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಸಂಸದರು ತಮ್ಮ ಅನುದಾನದಲ್ಲಿ ಸಹಾಯ ಮಾಡುತ್ತಿದ್ದಾರೆ ಎಂದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿ, ರಾಜ್ಯದಲ್ಲೇ ಚಿಕ್ಕನಹಳ್ಳಿ ಶೈಕ್ಷಣಿಕ ಕ್ರಾಂತಿ ಮಾಡಿದ ಸ್ಥಳ. ಇಲ್ಲಿ ಕೃಷಿ ತರಬೇತಿ ಕೇಂದ್ರ, ಶಿಕ್ಷಕರ ತರಬೇತಿ ಕೇಂದ್ರ, ಕೆಪಿಎಸ್ ಶಾಲೆ, ಮೊರಾರ್ಜಿ ವಸತಿ ಶಾಲೆ, ಹೀಗೆ ಹಲವಾರು ಶೈಕ್ಷಕರಿಗೆ ಸಂಬಂಧಿಸಿದ ಬೆಳವಣಿಗೆಗಳು ಈ ಸ್ಥಳದಲ್ಲಿ ಆಗಿವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೂಪಶ್ರೀ ವಹಿಸಿದ್ದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಆರ್ ಲೋಕೇಶ್, ಸದಸ್ಯರಾದ P Shantaraju, K R Arunakumar, K N Umesh, Nagaraju, Kaveri Betegowda, P N Vijayalakshmi, Jayalakshmi, Lakshmamma, Saroja, Umesh G E, P D O Manjunath, ಕಾರ್ಯದರ್ಶಿ ಟಿಎಚ್ ಸುನೀತಾ, ಲೆಕ್ಕ ಸಹಾಯಕಿ ಆರ್ ಭಾಗ್ಯಮ್ಮ ಸೇರಿದಂತೆ ಹಲವರು ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷ, ಸದಸ್ಯರು ಹಾಗೂ ಪಿಡಿಒಗಳು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣ ಮಾಡಲು ಸಹಕರಿಸಿದ ಎಲ್ಲರಿಗೂ ಗೌರವಿಸಿ ಸನ್ಮಾನಿಸಲಾಯಿತು.
ಅದಕ್ಕೆ ಪೂರಕ ಅನ್ನೋ ರೀತಿ ನನಗೆ ಬಹುಶಃ ಯಾವ ಜಿಲ್ಲೆನಲ್ಲೂ ಯಾವ ತಾಲೂಕಲ್ಲೂ ಈ ರೀತಿ ಕೆಲಸ ಆಗ್ತಾ ಇಲ್ಲ.
ವಾರ್ ಫೂಟಿಂಗಲ್ಲಿ ಒಬ್ರಿಗೊಬ್ರು ಪೈಪೋಟಿ ಮೇಲೆ ಆ ಈ ಪಂಚಾಯತಿಗಿಂತ ನಮ್ಮ ಕಟ್ಟಡ ಚೆನ್ನಾಗಿರಬೇಕು, ನಮ್ಮದಕ್ಕಿಂತ ಈ ಕಟ್ಟಡ ಚೆನ್ನಾಗಿರಬೇಕು ಅನ್ನೋ ರೀತಿ ನಮ್ಮ ಇ ಒ ಹರೀಶ್ ಅವರು ಕೂಡ ದೊಡ್ಡ ಮಟ್ಟಕ್ಕೆ ಅದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಮೂಲಗಳಿಂದ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಸಂಪನ್ಮೂಲ ಕೂಡ ಕೊಟ್ಟು ಇವತ್ತು ಒಂದು ಊರಿಗೆ ಒಂದು ಕಿರೀಟ ಅನ್ನೋ ರೀತಿ ಒಂದು ದೇವಸ್ಥಾನ, ದೇವಸ್ಥಾನದ ಎದುರುಗಡೆ ಒಂದು ಪಂಚಾಯಿತಿ ಕಟ್ಟಡ ಮತ್ತು ಒಂದು ಶಾಲೆ, ಹಾಗೆಯೇ ಚಿಕ್ಕನಹಳ್ಳಿನಲ್ಲಿ ಒಂದು ಒಳ್ಳೆಯ ಶಾಲೆ ಕೂಡ ಇದೆ. ಹಾಗಾಗಿ ನಿಜಕ್ಕೂ ಕೂಡ ಈ ರೀತಿಯ ಒಂದು ಗ್ರಾಮ ಸ್ವರಾಜ್ ಕನಸೇನಿದೆ ಅದು ಕೈಗೂಡಬೇಕು ಅಂತ ಹೇಳಿದ್ರೆ ಗ್ರಾಮೀಣ ಮಟ್ಟದ ಆಡಳಿತ ವ್ಯವಸ್ಥೆ ಏನಿದೆ, ಗ್ರಾಮ ಪಂಚಾಯತಿಗಳೇನಿದೆ, ಲೋಕಲ್ ಬಾಡಿಗಳೇನಿದೆ, ಇವೆಲ್ಲ ತಮ್ಮ ಸ್ವಂತ ಕಾಲ ಮೇಲೆ ತಾವು ನಿಲ್ಲುವಂಥದ್ದು ಆಗಬೇಕಾಗುತ್ತೆ.
ಊರಾಗೆಲ್ಲೋ ಒಂದು ರೋಡ್ ಇಲ್ಲ ಅಂದ್ರೆ ಇಡೀ ಊರಿನ ಜನ ಒಂದಾಗ್ಬಿಟ್ಟು ಅಲ್ಲಿ ರೋಡ್ ಮಾಡ್ತಕ್ಕಂಥದ್ದು, ಗುಂಡಿ ಮುಚ್ಚತಕ್ಕಂಥದ್ದು, ಏನೋ ಒಂದು ಆ ಊರಿಗೆ ಬೇಕಾಗ್ತಕ್ಕಂಥ ಒಂದು ಸಾರ್ವಜನಿಕ ಕೆಲಸಕ್ಕೆ ಇಡೀ ಊರು ಒಂದಾಗಿ ಮಾಡ್ತಾ ಇರತಕ್ಕಂಥದ್ದು. ಇವತ್ತೇನಾಗಿದೆ, ನಾವು ಯಾರೂ ಕೂಡ ನನ್ನಿಂದ ಹಿಡಿದು ಯಾರೂ ಕೂಡ ಒಂದು ಪಂಚಾಯಿತಿ ಜೊತೆಯಲ್ಲಿ ಕೈ ಜೋಡಿಸ್ತಕ್ಕಂಥ ಪರಿಸ್ಥಿತಿನೇ ನಮ್ಗೆ ಆ ಸಾಮಾನ್ಯ ಕಳಕಳಿನೇ ಇಲ್ಲ. ಇದು ಮುಂದಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ಈ ವ್ಯವಸ್ಥೆನೇ ಒಂದು ರೀತಿ ಯಾವ ಮಟ್ಟಕ್ಕೆ ಹೋಗುತ್ತೋ ಎಂಬ ರೀತಿ ಇವತ್ತು ಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ಸ್ವಲ್ಪ ನಾವು ಬದಲಾವಣೆ ಆಗಬೇಕು. ನಮ್ಮ ಮೇಲ್ಪಟ್ಟು ಆಗ್ತಕ್ಕಂಥ ಕೆಲಸಗಳಿಗೆ ಪಂಚಾಯಿತಿಯನ್ನು ಆಶ್ರಯಿಸಬೇಕು. ಪಂಚಾಯಿತಿಗಳು ಆಶ್ರಯ ಮಾಡಿದಂಥ ಕೆಲಸ ಕಾರ್ಯಗಳನ್ನು ತಾಲೂಕ್ ಪಂಚಾಯಿತಿ ಆಶ್ರಯಿಸಬೇಕು. ತಾಲೂಕ್ ಪಂಚಾಯಿತಿಗಳು ಮಾಡಿದಂಥ ಕೆಲಸಗಳನ್ನ ಜಿಲ್ಲಾ ಪಂಚಾಯಿತಿ ಆಶ್ರಯಿಸಬೇಕು. ಜಿಲ್ಲಾ ಪಂಚಾಯಿತಿಗಳು ಮಾಡಿದಂಥ ಕೆಲಸಗಳನ್ನ ಇವನ್ ಶಾಸಕರು ಮಾಡಬೇಕು. ಈ ರೀತಿ ಒಂದು ಸಿಸ್ಟಮೆಟಿಕ್ ಆಗಿ ಹೋದಂಥ ಸಂದರ್ಭದಲ್ಲಿ ಮಾತ್ರ ಏನಾದರೂ ಕೂಡ ಈ ಒಂದು ವ್ಯವಸ್ಥೆ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗ್ತದೆ.
ನಾನು ಅವ್ರದ್ದು ಬುಕ್ಕಾಪಟ್ಟಣದಲ್ಲಿ ಒಂದು ಕಾರ್ಯಕ್ರಮ ಹೋಗಿದ್ದೆ, ಸವಲತ್ತುಗಳ ವಿತರಣೆ ಅಂತ. ಆ ಜನ ಮತ್ತೆ ಅರೇಂಜ್ಮೆಂಟ್ಸು ಮತ್ತೆ ಅಷ್ಟು ಸವಲತ್ತುಗಳು, ಅಂದ್ರೆ ಕೆ ಎಂ ಎಫ್ ವತಿಯಿಂದ ಅಷ್ಟೆಲ್ಲ ಸವಲತ್ತಿದೆ. ಮತ್ತೆ ಒಂದ್ ರೀತಿಲಿ ಸರ್, ನಾವು ನಾನು ಪರ್ಟಿಕ್ಯುಲರ್ಲಿ ನನಗೆ ಆಫೀಸ್ ಒಳಗಡೆ ಹೋಗ್ಬಿಟ್ರೆ ಏನೋ ನೆನಪಾಗಲ್ಲ, ನಾವು ಅದರಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ನಿಮ್ಮ ಕೋಆಪರೇಟಿವ್ ಸೆಕ್ಟರ್ ನಾನು ಜಾಸ್ತಿ ಎಕ್ಸ್ಪ್ಲೋರೇ ಮಾಡಿಲ್ಲ. ಈಗ ನೀವು ಕರೆದ್ರಿ ಅವತ್ತು ಆ ಕಾರ್ಯಕ್ರಮಕ್ಕೆ, ನೀವು ತುಂಬಾ ಒತ್ತಾಯ ಮಾಡಿದ್ರಿ ಅಂತ ಅಲ್ಲಿಗೆ ಬಂದಾಗ ನೋಡಿದ್ರೆ ಎಷ್ಟು ಜನ ಇಷ್ಟೊಂದು ಅನುಕೂಲ ಪಡ್ಕೊಳ್ತಿದ್ದಾರೆ ಕೋಆಪರೇಟಿವ್ ಸೆಕ್ಟರ್. ಪರ್ಟಿಕ್ಯುಲರ್ಲಿ ನಮ್ಮ ಕೆ ಎಂ ಎಫ್ ವತಿಯಿಂದ ಅಷ್ಟೊಂದು ಅನುಕೂಲಗಳು, ಅಷ್ಟು ರೈತರು ಆ ಬದುಕು ಕಟ್ಕೊಂಡಿರೋದು ನೋಡಿ ತುಂಬಾ ಖುಷಿ ಆಯ್ತು. ಮತ್ತೆ ಅವತ್ತು ನೀವು ಕೊಟ್ಟಂತ ಸವಲತ್ತುಗಳು ಅನೇಕ ಜನರಿಗೆ ಅನೇಕ ರೀತಿಯ ಎಕ್ವಿಪ್ಮೆಂಟ್ಸು ಮತ್ತೆ ಇವನ್ ಚೆಕ್ಕುಗಳು ವಿತರಣೆ ಆಯ್ತು. ಆಮೇಲೆ ಒಂದು ಲಕ್ಷ ಲೀಟರ್ ಗುರಿನ ಅವತ್ತು ಒಂದು ಸಂಕಲ್ಪ ಮಾಡಿ ನೀವು ನಮ್ಮ ಶಿರಾ ಭಾಗದ ರೈತರಿಗೆ ಒಂದು ಹೊಸ ಕನಸನ್ನ ಬಿತ್ತಿದ್ರಿ. ಸೊ ನಾವು ಅದನ್ನ ಸಾಕಾರಗೊಳಿಸ್ಲಿಕ್ಕೆ ನಾವು ಖಂಡಿತ ಒಂದು ಇಲಾಖೆಯಾಗಿ ನಿಮ್ ಜೊತೆ ನಾವಿರ್ತೀವಿ. ಹಾಗೇನೆ ತುಂಬಾ ಉತ್ಸಾಹದಿಂದ ನನ್ಗೆ ಯಾವಾಗ ಸಿಕ್ಕರೂ ರೈತರ ಕೊಟ್ಟಿಗೆ ಮನೆ ಕಟ್ಕೊಳ್ಳೋದ್ರ ಬಗ್ಗೆ ನರೇಗಾದಲ್ಲಿ ಒಂದು ಸಣ್ಣ ತಾಂತ್ರಿಕವಾದ ಅಡೆತಡೆ ಇತ್ತು. ಅದ್ರ ಬಗ್ಗೆ ನನ್ಗೆ ಯಾವಾಗ್ಲೂ ಕೇಳ್ತಾ ಇರ್ತಾರೆ. ಅದಕ್ಕೆ ಕೂಡ ಒಂದು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದಾರೆ. ಎಲ್ಲ ರೈತರು ಮತ್ತೆ ನಮ್ಮ ಎಲ್ಲ ಅಧಿಕಾರಿ ವರ್ಗ, ಕೃಷಿ ಇಲಾಖೆ, ಪಶುಪಾಲನಾ ಇಲಾಖೆ ಎಲ್ಲರೂ ಸೇರಿ. ಸೊ ಏನೇ ನಾವೆಲ್ಲ ಏನೇ ಯಾವ ರೀತಿ ನಾವು ಇನ್ಸ್ಪೈರಿಂಗ್ ಆಗಿ ಕೆಲಸ ಮಾಡ್ತಿದೀವಿ ಅಂತ ಹೇಳಿದ್ರು ಕೂಡ ಅಗೇನ್ ಇವರೆಲ್ಲ ನಮ್ಗೆ ಆ ಆ ದಾರಿ ಹಾಕೊಟ್ಟಿದ್ದಾರೆ. ಜಯಚಂದ್ರ ಸಾಹೇಬ್ರಾಗ್ಲಿ, ಚಿದಾನಂದ ಗೌಡ ಸಾಹೇಬ್ರಾಗ್ಲಿ, ಕಾರಜೋಳ ಸಾಹೇಬ್ರಾಗ್ಲಿ, ನಮ್ಮ ಎಸ್ ಆರ್ ಗೌಡ್ರಾಗ್ಲಿ, ಅಥವಾ ಇತರೆ ಈ ಭಾಗದ ಎಲ್ಲ ಮುಖಂಡರುಗಳಾಗ್ಲಿ ಮುಕ್ತ ಮನಸ್ಸಿನಿಂದ ಸಾರ್ವಜನಿಕರಿಗೆ ಸ್ಪಂದಿಸುವಂತ ಒಂದು ಮೈಂಡ್ ಸೆಟ್ ಏನಿದೆ ಅದು ಇಂಥವ್ರನ್ನೆಲ್ಲ ನೋಡಿನೇ ನಾವು ಕೂಡ ಮೈಗೂಡಿಸ್ಕೊಂಡು.
ಎಲ್ರಿಗೂ ನಮಸ್ಕಾರ. ನಾವಿವತ್ತಿದ್ದೀವಿ ಶಿರಾ ತಾಲ್ಲೂಕು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ. ಇವತ್ತಿನ ವಿಶೇಷ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡದ ಶಂಕುಸ್ಥಾಪನೆ, ಉದ್ಘಾಟನೆ. ಇದೊಂದು ಸಂಭ್ರಮದ ಕ್ಷಣ. ಯಾಕೆ ಅಂತಂದರೆ ಈ ಒಂದು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಇದು ಕಳಶಪ್ರಾಯ ಗ್ರಾಮ ಪಂಚಾಯಿತಿ ಕಟ್ಟಡ. ಇಡೀ ಪಂಚಾಯಿತಿಯ ಆಡಳಿತವನ್ನು, ಪಂಚಾಯಿತಿಯ ಅಭಿವೃದ್ಧಿಯನ್ನು, ಪಂಚಾಯಿತಿಯ ಮುನ್ನೋಟವನ್ನು ನೋಡ್ತಕ್ಕಂಥ ಒಂದು ಕೇಂದ್ರ. ಈ ಒಂದು ಆಡಳಿತ ಕೇಂದ್ರ ಇವತ್ತು ಆ ಒಂದು ಲೋಕಾರ್ಪಣೆಗೊಳ್ತಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅತ್ಯಂತ ಖುಷಿ ಪಡ್ತಕ್ಕಂಥ ವಿಚಾರ. ಒಂದು ಕಟ್ಟಡ ಇದು ಕಟ್ಲಿದು ಕಟ್ಟೋದು ಅಂತಕ್ಕಂಥದ್ದು ಸಾಮಾನ್ಯವಾದ ವಿಚಾರ ಅಲ್ಲ. ಅದು ನರೇಗಾ ಯೋಜನೆಯನ್ನು ಬಳಸಿ ಕಟ್ತಕ್ಕಂಥದ್ದು. ಈಗಾಗಲೇ ಶಿರಾ ತಾಲೂಕಲ್ಲಿ ಸುಮಾರು ಇಪ್ಪತ್ತ ಆರಕ್ಕೂ ಹೆಚ್ಚು ಹೊಸ ಕಟ್ಟಡಗಳು ನಿರ್ಮಾಣ ಆಗಿದ್ದಾವೆ ನರೇಗಾ ಯೋಜನೆ. ಇದೊಂದು ಒಳ್ಳೆ ಸಂಭ್ರಮದ ಸುದ್ದಿ. ಯಾಕೆ ಅಂತಂದ್ರೆ ಇಡೀ ಜಿಲ್ಲೆಯಲ್ಲೇ ನಾವು ಅತಿ ಹೆಚ್ಚು ಗ್ರಾಮ ಪಂಚಾಯತಿಯ ನೂತನ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇದೀವಿ. ಇದೆಲ್ಲ ಒಂದ್ ಕಡೆ ಮುಂದಿನ ದಿನಗಳಲ್ಲಿ ಗ್ರಾಮೀಣಾಭಿವೃದ್ಧಿಯ ಏನು ಮುನ್ನೋಟದ ಸಂಕೇತ ಅಂತ ನಾನಾದ್ರೂ ಭಾವಿಸ್ತೇನೆ. ವಿಶೇಷವಾಗಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿಯ ಮಾನ್ಯ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರು ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರು ಮತ್ತು ಇಲ್ಲಿನ ಆ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಯುತ ಮಂಜುನಾಥ್ ಅವರು ಮತ್ತು ಅವರ ಆಡಳಿತ ಅದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ಸಿಬ್ಬಂದಿ ವರ್ಗದವರು ಇವರೆಲ್ಲರೂ ಕೂಡ ಬಹಳ ಶ್ರದ್ಧೆಯಿಂದ ಕೆಲಸ ಮಾಡಿ ಈ ಒಂದು ಕಟ್ಟಡವನ್ನು ಇವತ್ತು ನಿರ್ಮಾಣ ಮಾಡಿದ್ದಾರೆ. ಸೊ ಇದು ಈ ಒಂದು ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕ ಬಂಧುಗಳಿಗೆ ನಾಳೆ ಒಂದು ಒಳ್ಳೆ ಆಡಳಿತವನ್ನು ನೀಡುವಂತಹ ಕೇಂದ್ರ ಆಗಲಿ ಮತ್ತು ಎಲ್ಲ ತತ್ಕ್ಷಣದ ಅವರಿಗೆ ಒಂದು ಸೇವೆಗಳನ್ನು ಒದಗಿಸ್ತಕ್ಕಂಥ ಕೇಂದ್ರ ಆಗಲಿ. ಆ ನಿಟ್ಟಿನಲ್ಲಿ ಆ ಬಂದಂತಹ ನಾಗರಿಕರು ಈಗ ಹೊರಗಡೆ ಬಂದ್ರೆ ನೀವು ನೋಡಿದ್ರಿ, ಅಲ್ಲಿ ಒಂದು ಹಸಿರೀಕರಣ ಮಾಡಿದ್ದಾರೆ, ಒಂದು ಒಳ್ಳೆ ಬಿಲ್ಡಿಂಗ್ ಎಂಟ್ರೆನ್ಸ್ ಇದೆ. ಮೀಟಿಂಗ್ ಅಲ್ಲಿ ತಾವು ನೋಡ್ತಾ ಇದ್ರಿ, ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಎಲ್ಲ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸಿಬ್ಬಂದಿಯವರು ಎಲ್ಲರಿಗೂ ಕೂಡ ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಬಹಳ ಉತ್ತಮವಾಗಿದೆ. ಹಾಗೆ ರೆಕಾರ್ಡ್ ರೂಮ್ ಕೂಡ ಮಾಡಿದ್ದಾರೆ. ಈ ಎಲ್ಲವನ್ನ ಬಹಳ ಪ್ಲಾನ್ ಆಗಿ ಮಾಡಿದ್ದಾರೆ ಮತ್ತು ಬಹಳ ಸರಳವಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ನಿಜವಾಗ್ಲೂ ಖುಷಿ. ನಮ್ಮ ಇಲಾಖೆಯವ್ರು, ನಾವೆಲ್ಲ ಇಲಾಖೆ ಇಲಾಖೆಯವರಾಗಿ ನಾವು ನಮಗೆ ಬಹಳ ಖುಷಿ ಪಡ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ನಾನು ಇವತ್ತು ನಮ್ಮ ತಾವು ಇದು ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ, ವಿಶೇಷವಾಗಿ ನಾನು ನನಗೆ ಯಾವಾಗಲೂ ನಮ್ಮ ಅರುಣ್, ಉಮೇಶ್ ಅವರು ಹೇಳ್ತಾ ಇದ್ರು, ಹಿಂಗೆ ಮಾಡಬೇಕು ಸರ್, ಮಾಡ್ತಾ ಇದೀವಿ ಮಾಡ್ತಾ ಇದೀವಿ ಅಂತ. ನನ್ನ ಕೂಡ ಕೆಲವು ಕಡೆ ಮಾರ್ಗ ಕೇಳೋರು, ಏನೋ ಏನು ಮಾಡಬೇಕು ಎತ್ತ ಅಂತೇಳಿ. ಸೊ ಅವರು ಇಷ್ಟು ಬೇಗ ಮುಗಿಸ್ತಾರೆ ಅಂತ ನಾವು ಅಂದ್ಕೊಂಡಿಲ್ಲ. ಒಂದು ಏಳೆಂಟು ತಿಂಗಳಲ್ಲೇ ಇಡೀ ಬಿಲ್ಡಿಂಗ್ ಕಟ್ಟಿ ಮುಗಿಸಿ ಇವತ್ತು ಆ, ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹ್ಯಾಟ್ಸಪ್ ಟು you Chikkanahalli ತಂಡ. ಆ, ಒಳ್ಳೇದಾಗ್ಲಿ. ಆ, ಮುಂದಿನ ದಿನಗಳಲ್ಲಿ ಇನ್ನೂ ಯಶಸ್ಸು ಸಿಗಲಿ ಅಂತ ಹಾರೈಸ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ನಾನು ಈ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು. ನಾವು ಎಲ್ಲ ಸದಸ್ಯರ ಬೆಂಬಲ ಮತ್ತು ಎಲ್ಲ ಅಧಿಕಾರಿಗಳ ಬೆಂಬಲದಿಂದ ಇವತ್ತು ಒಂದು ಸುಂದರವಾದ ಕಟ್ಟಡನ ಬರೀ ಒಂಬತ್ತು ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿ ಒಂಬತ್ತು ತಿಂಗಳಲ್ಲಿ ಮುಗಿಸಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಅದರಿಂದ ಎಲ್ಲರಿಗೂ ಖುಷಿಯಾಗೈತೆ. ಎಲ್ಲರೂ ಬಂದಿರೋದಕ್ಕೂ ಸಂತೋಷ. ಎಲ್ಲ ಇವ್ರಿಗೂ, ನಮ್ಮ ನಾಗರಾಜ್ ಸರು, ನಮ್ಮ ಪಿ ಡಿ ಒ ಸರು, ನಮ್ಮ ಮಾಜಿ ಪಿ ಡಿ ಒ, ನಮ್ಮ ಮಾಜಿ ಸ ಇವರು ಸೆಕ್ರೆಟ್ರಿಗಳು, ಎಲ್ಲ ನಮ್ಮ ಸದಸ್ಯರಿಗೂ, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸ್ತೇನೆ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.